ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನಟರಾಜ್ ಉಜ್ಜಯಿನಿ.
ಅನೇಕದಂತಂ ಭಕ್ತಾನಾಂ
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ.
ಏಕದಂತಂ ಉಪಾಸ್ಮಹೆ. ಸುಪ್ರಸಿದ್ಧವಾದ ಉಜ್ಜಯಿನಿ ಮಹಾಕ್ಷೇತ್ರದಲ್ಲಿ ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನಾ ನಿಮಿತ್ತವಾಗಿ ಇವತ್ತು ಸೋಮವಾರದ ದಿನ ವಿಶೇಷವಾಗಿ ನಮ್ಮ ಉಜ್ಜಯಿನಿಯ ಎಲ್ಲ ಹುಡುಗರು ಕಳೆದ ವರ್ಷನೂ ಕೂಡ ಬಹಳ ಅದ್ದೂರಿಯಿಂದ ಕಾರ್ಯಕ್ರಮವನ್ನು ಮಾಡಿದ್ರು. ಈ ವರ್ಷ ಅದಕ್ಕಿಂತಲೂ ಕೂಡ ಮಿಗಿಲಾಗಿ ಇನ್ನಷ್ಟು ಅದ್ದೂರಿಯಿಂದ ಜಗದ್ಗುರು ಮಹಾಸನ್ನಿಧಿಯವರನ್ನ ಪೀಠದಿಂದ ಊರಿನ ಎಲ್ಲ ರಾಜಬೀದಿಗಳಲ್ಲಿ ಸ್ವಾಗತವನ್ನು ಮಾಡಿಕೊಂಡು ಈ ಗಣಪತಿಯ ಸನ್ನಿಧಾನಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಆ ಹುಡುಗರ ಎಲ್ಲ ಭಕ್ತಿ ಸೇವೆಗಳನ್ನ ಕಂಡು ಜಗದ್ಗುರು ಮಹಾಸನ್ನಿಧಿಯವರು ಅತ್ಯಂತ ಸಂತೋಷಭರಿತರಾಗಿ ನಿಮ್ಮೆಲ್ಲರಿಗೂ ಕೂಡ ಅನಂತ ಆಶೀರ್ವಾದಗಳನ್ನ ಮಾಡತಕ್ಕಂಥವರಾಗಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಶಾಸ್ತ್ರದಲ್ಲಿ ಮುಕ್ಕೋಟಿ ದೇವತೆಗಳನ್ನ ಉಲ್ಲೇಖ ಮಾಡ್ತಾರೆ. ಎಲ್ಲ ದೇವಾನು ದೇವತೆಗಳನ್ನು ಒಂದೊಂದು ಪಂಗಡದವರು ಆರಾಧನೆ ಮಾಡ್ತಾರೆ. ವೈಷ್ಣವರು ವಿಷ್ಣುನನ್ನ, ಶೈವರು ಶಿವನನ್ನ, ಇನ್ನು ಕೆಲವರು ತಮ್ಮದೇ ಆಗಿರ್ತಕ್ಕಂಥ ದೇವರನ್ನ ಬ್ರಾಂಡ್ ಮಾಡ್ಕೊಂಡಿದ್ದಾರೆ. ಒಂದು ದೇವರನ್ನ ಇನ್ನೊಂದು ಪಂಗಡದವರು ಆರಾಧನೆ ಮಾಡೋದಿಲ್ಲ. ಆದ್ರೆ ಆ ಮುಕ್ಕೋಟಿ ದೇವತೆಗಳಲ್ಲಿ ಇಬ್ಬರು ದೇವರು, ಅವರಿಗೆ ಯಾವುದೇ ಭೇದ ಇಲ್ಲ, ಯಾವುದೇ ತಾರತಮ್ಯ ಇಲ್ಲ. ವೈಷ್ಣವರು ಆರಾಧನೆ ಮಾಡ್ತಾರೆ, ಶೈವರು ಆರಾಧನೆ ಮಾಡ್ತಾರೆ. ಪ್ರತಿಯೊಂದು ಜನಾಂಗ, ಜಾತಿ, ಪಂಗಡ, ಧರ್ಮದವರು ಕೂಡ ಆರಾಧನೆ ಮಾಡತಕ್ಕಂಥ ಇಬ್ಬರು ದೇವರದಾರ. ಆ ಇಬ್ಬರು ದೇವರಲ್ಲಿ ಮೊದಲನೇ ದೇವರು ಯಾರು ಅಂದ್ರೆ ಗಣಪತಿ, ಎರಡನೆಯವರು ಆಂಜನೇಯ. ಇವರಿಬ್ಬರಿಗೆ ಯಾವುದೇ ಭೇದ ಭಾವ ಇಲ್ಲ. ಯಾವ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಆಂಜನೇಯ ದೇವಸ್ಥಾನ ಇರುತ್ತೆ, ಯಾವ ಕ್ಷೇತ್ರಕ್ಕೆ ಹೋದ್ರೆ ಅಲ್ಲಿ ಗಣಪತಿ ದೇವಸ್ಥಾನ, ವಿಷ್ಣುವಿನ ಮುಂದೆ ಗಣಪತಿ ದೇವಸ್ಥಾನ ಇರುತ್ತೆ, ಲಕ್ಷ್ಮಿ ಮುಂದೆ ಗಣಪತಿ ದೇವಸ್ಥಾನ ಇರುತ್ತೆ, ಹಾಗೆ ಆಂಜನೇಯನ ದೇವಸ್ಥಾನಗಳು ಇರ್ತವೆ. ಅಂದ್ರೆ ಯಾವುದೇ ಭೇದ ತಾರತಮ್ಯಗಳಿಲ್ಲದೆ ಎಲ್ಲರೂ ಆರಾಧನೆ ಮಾಡತಕ್ಕಂತಹ ದೇವರು ಅಂದ್ರೆ ಗಣಪತಿ ಮತ್ತು ಆಂಜನೇಯ ಸ್ವಾಮಿ.
ಗಣಪತಿ ಆತನ ಹುಟ್ಟಿನ ಬಗ್ಗೆ, ಪಾರ್ವತಿಯ ಮಗನಾಗಿ ಬೆಳೆದ ಬಗ್ಗೆ ನಿಮಗೆಲ್ಲ ಗೊತ್ತದ. ಆನೆಯ ಸೊಂಟ ಹೇಗೆ ಬಂತು, ಆನೆಯ ಮುಖ ಹೇಗೆ ಬಂತು ಅನ್ನುವಂಥದ್ದನ್ನು ಬೇರೆ ಹೇಳಬೇಕಾಗಿಲ್ಲ. ಆದ್ರೆ ಗಣಪತಿಯ ಶರೀರದೊಳಗೆ ಎಲ್ಲರಿಗೂ ಆದರ್ಶವಾಗುವ, ಮಾದರಿಯಾಗುವ, ಉಪದೇಶ ಮಾಡತಕ್ಕಂಥ ಕೆಲವು ಅದ್ಭುತಗಳದಾವ. ಅವುಗಳನ್ನ ಅರ್ಥ ಮಾಡ್ಕೋಬೇಕು. ನಿಮ್ಗೆ ಗೊತ್ತಿರಲಿ, ಗಣಪತಿಯ ಕಿವಿಗಳು ಎಷ್ಟು ದೊಡ್ಡವದಾವ? ಬಹಳ ದೊಡ್ಡವದಾವ. ಅದಕ್ಕೆ ಮೊರದ ಕಿವಿ ಅಂತ ಕರೀತಾರೆ. ಮೊರ ಅಂದ್ರೆ ಬಹಳ ದೊಡ್ಡದು, ಮೊರದ ಕಿವಿ ಅಂತ ಕರೀತಾರೆ. ಆ ಮೊರದ ಕಿವಿ ಏನನ್ನ ಸೂಚನೆ ಮಾಡ್ತದ? ಈಗ ಯಾರು ಮೊರ ಬಳಸಂಗಿಲ್ಲ, ಕೇಳಂಗೂ ಇಲ್ಲ. ಮೊದಲೆಲ್ಲ ನಮ್ಮ ತಾಯಂದ್ರು ಅಂಗಡಿಯಿಂದ ಧಾನ್ಯ ತಂದ್ರು ಅಥವಾ ಒಕ್ಕಲು ಮಾಡಿ ಧಾನ್ಯ ತಂದ್ರು ಅಂದ್ರೆ ಅದನ್ನ ಮೊರದೊಳಗ ಹಾಕಿ ಆರಿಸಿ ಕಡ್ಡಿ ಕಸ ಎಲ್ಲ ತೆಗೆದು ಅದ್ರೊಳಗಿರ್ತಕ್ಕಂಥ ಕಲ್ಲು ಜೊಳ್ಳು ಎಲ್ಲ ಬೇರೆ ಬೇರೆ ಆಗ್ತಾವ. ಕೇರಿ ಬಿಟ್ರೆ ಸಾಕು, ಒಳ್ಳೇದು ಉಳಿತಿತ್ತು, ಕೆಟ್ಟದ್ದೆಲ್ಲ ಹೊರಗಡೆ ಹಾರ್ಕೊಂಡು ಹೋಗ್ಬಿಡ್ತಿತ್ತು. ಹಾಗೆ ಗಣಪತಿಯ ಮೊರದ ಆಕಾರದ ಕಿವಿ ಏನನ್ನು ಸೂಚನೆ ಮಾಡ್ತದಂತ ಕೇಳಿದ್ರೆ, ನಿಮ್ಮ ಜೀವನದೊಳಗೂ ಕೆಟ್ಟದ್ದು ಹೇಳ್ಕೊಡೋರು ಬರ್ತಾರೆ, ಒಳ್ಳೇದು ಹೇಳ್ಕೊಡೋರು ಬರ್ತಾರೆ, ಕೆಟ್ಟದ್ದು ಉಪದೇಶ ಮಾಡೋರು ಬರ್ತಾರೆ, ಕೆಟ್ಟ ಹಾದಿ ಕರ್ಕೊಂಡು ಹೋಗೋರು ಬರ್ತಾರೆ. ಆದ್ರೆ ಗಣಪತಿಯ ಮೊರದ ಕಿವಿಯೊಳಗ ಆ ಮೊರ ಹೇಗೆ ಸ್ವಚ್ಛ ಮಾಡಿ ಒಳ್ಳೇದನ್ನು ಮಾತ್ರ ಉಳಿಸ್ಕೊಂಡು ಒಳ್ಳೇದನ್ನು ಮಾತ್ರ ಸ್ವೀಕಾರ ಮಾಡ್ತದಲ್ಲ, ಹಂಗ ಸತ್ಯ ಯಾವುದು, ಒಳ್ಳೇದು ಯಾವುದು, ಧರ್ಮ ಯಾವುದು, ಯಾವುದನ್ನು ಮಾಡಿದ್ರೆ ಮತ್ತೊಬ್ಬರಿಗೆ ಒಳ್ಳೇದಾಗ್ತದೆ, ಯಾವುದನ್ನು ಮಾಡಿದ್ರೆ ಮತ್ತೊಬ್ಬರಿಗೆ ಕೆಟ್ಟದಾಗ್ತದೆ. ಅದಕ್ಕೆ ನಾವು ಒಳ್ಳೆ ದಾರಿಯನ್ನೇ ಹಿಡಿಬೇಕು, ಒಳ್ಳೆಯವರ ಸಹವಾಸದಲ್ಲೇ ಇರಬೇಕು ಅನ್ನುವಂಥದ್ದನ್ನ ಗಣಪತಿ ಆರಾಧನೆ ಮಾಡತಕ್ಕಂಥವ್ರು ಅದನ್ನ ಸಂಕಲ್ಪ ಮಾಡಬೇಕು. ಒಳ್ಳೆಯದನ್ನು ಮಾತ್ರ ನಾವು ಸ್ವೀಕಾರ ಮಾಡ್ತೀವಿ. ಅದಕ್ಕೆ ಬಹಳ ಚಂದ ಶಾಸ್ತ್ರದೊಳಗೆ ಏನ್ ಹೇಳಿದ್ರು? ಸತ್ಯಂ ವದ ಧರ್ಮಂ ಚರ. ಯಾವ ಮಾರ್ಗದಲ್ಲಿ ಸಾಗಬೇಕು ಅನ್ನುವಂಥದ್ದನ್ನ ನಿಮ್ಗೆ ಹೇಳ್ತೀವಿ. ಒಂದು ಯಾಕೆ ಗಣಪತಿ ಸತ್ಯ ಗಣಪತಿ ಅಂತ ಕರೀತಾರಂದ್ರೆ, ಸ್ವಲ್ಪ ಸ್ವಲ್ಪ ಸತ್ಯ ಗಣಪತಿ ಅಂತ ಕರೀತಾರಂದ್ರೆ, ಪಾರ್ವತಿ ಪರಮಾತ್ಮನಿಗೆ ಎಷ್ಟು ಜನ ಮಕ್ಕಳು? ಎಷ್ಟು ಜನ ಮಕ್ಕಳು? ಆ ನಿಮ್ಗ ಗೊತ್ತಿಲ್ಲ ಅಂದ್ರೆ ಮಕ್ಕಳಿಗೆ ಏನ್ ಹೇಳ್ಕೊಡ್ತೀರಿ ನೀವು? ಆ ಮೂರು ಜನ ಮಕ್ಕಳು. ಅದ್ರೊಳಗೆ ವಿಶೇಷ ಏನ್ ಗೊತ್ತೇನು? ಒಬ್ಬ ಪಾರ್ವತಿ ಮಗ, ಒಬ್ಬ ಶಿವನ ಮಗ. ಪಾರ್ವತಿ ಪರಮೇಶ್ವರ ಇಬ್ಬರಿಗೆ ಹುಟ್ಟಿದ ಒಬ್ಬನ ಅವ ವೀರಭದ್ರೇಶ್ವರ. ಅಲ್ಲ, ವೀರಭದ್ರೇಶ್ವರ ಶಿವನ ಮಗ, ಗಣಪತಿ ಪಾರ್ವತಿ ಮಗ, ಷಣ್ಮುಖ ಇಬ್ಬರ ಮಗ. ಷಣ್ಮುಖ ಇಬ್ಬರ ಮಗ ಅವ. ಪಾರ್ವತಿ ಮಗ ಯಾರು? ಗಣಪತಿ. ಶಿವನ ಮಗ ವೀರಭದ್ರ. ಈ ಷಣ್ಮುಖನಿಗೂ ಗಣಪತಿಗೆ ಯಾವಾಗಲೂ ಸ್ಪರ್ಧೆ.
ಪ್ರೀತಿ ಅವನ ಮೇಲೆ ಜಾಸ್ತಿ ಇರ್ತದೆ. ಯಾರ ಮೇಲೆ? ಷಣ್ಮುಖನ ಮೇಲೆ. ಅದಕ್ಕೆ ಯಾವಾಗಲೂ ಸ್ಪರ್ಧೆ ಇರ್ತದ. ಒಂದ್ ದಿವಸ ಸ್ಪರ್ಧೆ ಏರ್ಪಾಟಾಗ್ತದ. ಸ್ವಲ್ಪ ಜಾಸ್ತಿ ಕಡಿಮೆ ಮಾಡಿ. ಏರ್ಪಾಟಾದಾಗ ಇಬ್ಬರಿಗೂ ಒಂದು ಪಂದ್ಯ ಆಯೋಜನೆ ಮಾಡ್ತಾನೆ. ಯಾರು? ಪಾರ್ವತಿ ಪರಮೇಶ್ವರ ಇಬ್ರು ಸೇರಿ. ಇಡೀ ಜಗತ್ತನ್ನ 3 ಸಾರಿ ಯಾರು ವೇಗವಾಗಿ ಪ್ರದಕ್ಷಿಣೆ ಮಾಡಿ ಬರ್ತೀರಿ ಅವರಿಗೆ ನನ್ನ ಪ್ರೀತಿ ಹೆಚ್ಚದ ಅಂತ ಹೇಳ್ತಾನ. ಅವ್ರಿಗೆ ನಾವು ಜಾಸ್ತಿ ಪ್ರೀತಿ ಮಾಡ್ತೀವಿ. ನಿಮಗೆ ಗೊತ್ತದ ಗಣಪತಿ ವಾಹನ ಯಾವುದು? ಓಡಕ್ಕ ಅಂತ ಹೊಟ್ಟೆ ಇಟ್ಕೊಂಡು, ಅಂತ ಶರೀರ ಇಟ್ಕೊಂಡು. ಇನ್ನ ಸುಬ್ರಹ್ಮಣ್ಯ ವಾಹನ ಯಾವುದು? ನವಿಲು, ಮಯೂರ. ಹೇಳಿದ್ದ ತಡ ಅವ ಷಣ್ಮುಖ ನವಿಲು ಹತ್ತಿ ಹುರ್ರ ಅಂತ ಹಾರ್ಕೊಂಡು ಹೋಗ್ಬಿಟ್ಟವ. ಗೊತ್ತಿತ್ತು ಅವಂಗ, ನಾನು ವೇಗವಾಗಿ ಚಲಿಸ್ತೀನಿ, ನಾನೇ ಹೋಗಿ ಬರ್ತೀನಿ, ನಾನೇ ಜಾಣ, ನನಗೆ ಹೆಚ್ಚು ಪ್ರೀತಿ ಮಾಡ್ತಾರ, ನನಗೆ ಹೆಚ್ಚು ಪ್ರೀತಿ ಸಿಗ್ತದ, ಮೊದಲು ನಾನು ಸುತ್ತಿ ಬರ್ಬೇಕು ಅಂತ ಹೋದವ. ಸುತ್ತಿ ಬಂದವ. ಗಣಪತಿ ವಿಚಾರ ಮಾಡಿದ, ಇಡೀ ಜಗತ್ತು ಸೃಷ್ಟಿಯಾಗಿರೋದೇ ಪಾರ್ವತಿ ಪರಮೇಶ್ವರನಿಂದ. ಜಗತ್ತು ಅಂದ್ರೆ ಪರಮಾತ್ಮ, ಪರಮಾತ್ಮ ಅಂದ್ರೆ ಜಗತ್ತು, ಜಗತ್ತನ್ ಬಿಟ್ಟು ಪರಮಾತ್ಮ ಇಲ್ಲ, ಪರಮಾತ್ಮನ್ ಬಿಟ್ಟು ಜಗತ್ತಿಲ್ಲ. ನನ್ನ ತಂದೆ ತಾಯಿ ಪಾರ್ವತಿ ಪರಮೇಶ್ವರೇ ಜಗತ್ತು ನನಗೆ, ಇವ್ರನ್ನ ಬಿಟ್ಟು ಇನ್ನೊಂದು ಜಗತ್ತಿಲ್ಲ ಅಂತೇಳಿ ಕೈ ಮುಕ್ಕೊಂಡು ಅವನೇ 3 ಸಲ ಪ್ರದಕ್ಷಿಣೆ ಮಾಡಿದಂತ. ಯಾರನ್ನ? ಪಾರ್ವತಿ ಪರಮೇಶ್ವರ ಮಾಡಿ ಅವನು ನಮಸ್ಕಾರ ಮಾಡಿದ. ಇವ ಹೋದ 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 ಅತ್ತ ಸುತ್ತರ್ಕೊಂಡು ಹೋದನು, ಎಷ್ಟೋ ವರ್ಷಗಳ ಮೇಲೆ ಬಂದ. ನೋಡ್ತಾನ, ಅಲ್ಲೇ ಗಣಪತಿ ಬಂದು ತಂದೆ ತಾಯಿ ಬಂದು ಕುಂತಾನ. ಅವಾಗ ಇದು ಹೇಳಿದಂತೆ ಯಾರು? ಶಿವ. ಕೇವಲ ವೇಗ ಬುದ್ಧಿವಂತಿಕೆ ಇದ್ರೆ ಸಾಲದು, ಜೊತೆಗೆ ಶ್ರದ್ಧೆನೇ ಇರಬೇಕು. ಜಗತ್ತು ನಿಂತಲ್ಲದೆ ಪಾರ್ವತಿ ಪರಮೇಶ್ವರ ಮೇಲೆ ಇಲ್ಲೇ ಇಟ್ಕೊಂಡಿರ್ತಕ್ಕಂಥ ಅಂಗೈಯಲ್ಲೇ ನೀನೆಲ್ಲ ಬೆಣ್ಣೆಯನ್ನು ಇಟ್ಕೊಂಡು ಊರೆಲ್ಲ ಹುಡುಕಿದಂತ ಆಯ್ತಲ್ಲಪ್ಪ ಅಂತೇಳಿ ಷಣ್ಮುಖನಿಗೆ ಬುದ್ಧಿ ಹೇಳಿ, ನೋಡು ಗಣಪತಿ ಕೂಡ ಬೇರೆ ಯಾರು ಅಲ್ಲ, ನಿನ್ನ ಅಣ್ಣ ಸಹೋದರ, ಆತ ಮೊದಲ ಪೂಜಿತ, ಇಡೀ ದೇವಾನ ದೇವತೆಗಳ ಮೊದಲನೇ ಆರಾಧನೆ ಅದು ಗಣಪತಿಗೆ ಮಾತ್ರ ಸೀಮಿತ, ನೀನು ಅವನ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗು ಅಂತ ಅಪ್ಪಣೆ ಕೊಟ್ಟನು. ಅದಕ್ಕೆ ಸತ್ಯ ಗಣಪತಿ, ಅದರ ಜೊತೆಗೆ ಬುದ್ಧಿ ಗಣಪತಿ, ವಿದ್ಯಾ ಗಣಪತಿ, ಸಿದ್ಧಿ ಗಣಪತಿ ಅಂತ ಹೇಳಿ ಗಣಪತಿಗೆ ಅನೇಕ ಬಿರುದಾವಳಿಗಳಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಇದು ಒಂದನೇದು. ಏನು? ಕಿವಿಯೊಳಗೆ ಯಾವ್ದನ್ನ ಒಳ್ಳೇದನ್ನ ಮಾತ್ರ ಇಟ್ಕೋಬೇಕು, ಕೆಟ್ಟದ್ದನ್ನ ಒಳಗ್ ಸೇರಿಸ್ಕೋಬಾರ್ದು, ಅದನ್ನ ಹೊರಗೆ ಹಾಕ್ಬೇಕು ಮೊಳದ ಆಕಾರದೊಳಗೆ. ಇನ್ನು ಎರಡನೇದು, ಅವನ ಹೊಟ್ಟೆ ಹೆಂಗದ? ಬಹಳ ದೊಡ್ಡದದ ಹೊಟ್ಟೆ, ಬಹಳ ದೊಡ್ಡದದ. ಮನೆಯೊಳಗ ಹೆಣ್ಮಕ್ಳು ಇರ್ತೀರಿ, ಗಂಡ್ಮಕ್ಳು ಇರ್ತೀರಿ, ಬಹಳ ಚೆನ್ನಾಗಿ ತಂದೆ ತಾಯಿಗಳ ಮನೆಯಾಗ 18 ವರ್ಷ ಸುಖವಾಗಿ ಬೆಳೆದು ಬಂದ ಹೆಣ್ಮಕ್ಳು ಗಂಡನ ಮನೆಗೆ ಬಂದ ತಕ್ಷಣ ಕಷ್ಟ ಆಗ್ತದೆ ಸ್ವಲ್ಪ, ಹೌದಲ್ಲ? ಒಂದ ಸರಿ ಹೊಂದಾಣಿಕೆ ಆಗೋದು ಬಹಳ ಕಷ್ಟ. ಎಲ್ಲವೂ ಗಂಡನ ಮನೆ ಸಿಗ್ತಾವ ಅಂತ ಹೇಳಕ್ಕಾಗಲ್ಲ, ಅದು ಪುಣ್ಯ. ಅದು ಕೆಲವರಿಗೆಲ್ಲ ಅನುಕೂಲ ಆಗ್ತದ, ಕೆಲವರಿಗೆ ಕಷ್ಟ ಇರ್ತದ. ಆದ್ರೆ ಎಷ್ಟೇ ಕಷ್ಟ ಇರಲಿ, ಎಷ್ಟೇ ದುಃಖ ಇರಲಿ, ಅದೆಲ್ಲವನ್ನ ಗಣಪತಿ ಏನೆಲ್ಲ ಅವನ ಮುಂದೆ ಇಟ್ಟಿರ್ತೀರಿ, ಕಡುಬು ಇಟ್ಟಿರ್ತೀರಿ, ಕರ್ಚಿಕಾಯಿ ಇಟ್ಟಿರ್ತೀರಿ, ಹಣ್ಣು ಇಟ್ಟಿರ್ತೀರಿ, ಎಲ್ಲಾ ತಿಂದು ಅವನ ಹೊಟ್ಟೆ ಉಬ್ಬಿಸ್ಕೊಂಡ್ರು ಕೂಡ ಆ ಹೊಟ್ಟೆನ ಯಾವತ್ತೂ ಕೂಡ ತೋರಿಸ್ಕೊಳ್ಳದಂಗೆ, ಅಂದ್ರೆ ಅಜೀರ್ಣ ಅಂತ ಅನ್ನುವಂತ ಭಾವದೊಳಗೆ ಇಟ್ಕೊಳ್ಳದಂಗೆ ಆತ ಜಗತ್ತಿನೊಳಗೆ ಹೇಗ ಬದುಕಿ ಮಾದರಿ ಆಗಿದಾನಲ್ಲ, ಹಂಗೆ ಏನೇ ಬಂದ್ರು ಕೂಡ ನಿಮ್ಮ ಹೊಟ್ಟೆಯೊಳಗೆ ಇಟ್ಟುಕೊಂಡು, ಕರುಳಲ್ಲಿ ಇಟ್ಟುಕೊಂಡು ಆ ಮನೆಯ ಮಾನ ಮರ್ಯಾದೆ ಎಲ್ಲವನ್ನ ಉಳಿಸಿ ಬೆಳೆಸುವಂತ ಶ್ರೇಷ್ಠ ತಾಯಂದಿರು ತಂದೆಯಂದಿರು ಆಗ್ಬೇಕು ಅನ್ನುವಂಥದ್ದನ್ನ ಆ ಗಣಪತಿಯ ಹೊಟ್ಟೆ ಸೂಚಿಸ್ತದೆ. ಇನ್ನು ಎರಡನೇದು, ಗಣಪತಿಯ ಹೊಟ್ಟೆಗೆ ಏನನ್ನ ಹಾಕೊಂಡ ಹಗ್ಗವಾಗಿ? ಹಾವನ್ನ ಹಾಕೊಂಡ. ಯಾರಾದ್ರೂ ಹಾವು ನೋಡಿದ್ರೆ ಪ್ರೀತಿ ಮಾಡೋದಿಲ್ಲ? ಯಾರು ಪ್ರೀತಿ ಮಾಡಲ್ಲ, ಮಾಡ್ತೇನೆ? ಎಲ್ಲ ದ್ವೇಷ ಮಾಡೋದು. ಹಾವು ಕಂಡ ತಕ್ಷಣ ಹುಷ್ ಹುಷ್ ಅಂತಾರೆ ನೀವು, ಅಥವಾ ನೀವಾರ ಓಡೋಗ್ತೀರ ಅಲ್ಲಿಂದ. ಹಂಗೆ ಹಾವಿನ ದ್ವೇಷ ಅನ್ನುವಂಥದ್ದೇನಿದೆಯಲ್ಲ, ದ್ವೇಷ ಮಾಡುವವರನ್ನು ಕೂಡ ಪ್ರೇಮ ಮಾಡುವಂತೆ, ಪ್ರೀತಿ ಮಾಡುವಂತೆ, ತನ್ನ ಬಳಿಗೆ ಬರುವಂತೆ ನಡೆದುಕೊಳ್ಳುವಂತ ಗುಣ ಆ ಗಣಪತಿಯಲ್ಲಿ ಇರೋ ಕಾರಣಕ್ಕಾಗಿ ಅವ ದೊಡ್ಡವನಾಗಿದ್ದಾನೆ. ಅದಕ್ಕೆ ಒಂದ್ಸಾರಿ ಹೆಚ್ಚು ಕಮ್ಮಿ ಆಗಿರ್ತಾವ, ಒಂದ್ ಮಾತು ಹೆಚ್ಚು ಕಮ್ಮಿ ಆಗಿರ್ತಾವ, ಸಂಸಾರ ಇರ್ಬೋದು, ಹೊರಗಡೆ ಇರ್ಬೋದು, ಮಿತ್ರರು ಇರ್ಬೋದು, ಸ್ನೇಹಿತರು ಇರ್ಬೋದು, ಸಂಬಂಧಿಕರು ಇರ್ಬೋದು, ಒಂದು ಮಾತು ಬರ್ತಾವ ಹೋಗ್ತಾವ. ಆದ್ರೆ ಅದನ್ನೇ ದೊಡ್ಡದು ಮಾಡದೆ ಅದೆಲ್ಲವನ್ನ ನೀಗಿಸ್ಕೊಂಡು ಹೊಟ್ಟೆಯಾಗ ಹಾಕೊಂಡು ಪ್ರೀತಿ ಮಾಡತಕ್ಕಂತ ಗುಣ ಅದು ಗಣಪತಿಯಲ್ಲಿರೋದ್ರಿಂದ ಅದನ್ನ ಎಲ್ಲರೂ ಕೂಡ ಅನುಸರಿಸಬೇಕು ಅನ್ನುವಂಥದ್ದನ್ನ ಗಣಪತಿಯ ಆ ಹಾವಿನ ಹೊಟ್ಟೆಯಲ್ಲಿ ಧರಿಸಿರ್ತಕ್ಕಂತಹ ವಾಹನದ ರೂಪವಾಗಿ ಎಲ್ಲರಿಗೂ ಕೂಡ ತಿಳಿಸಬೇಕಾಗ್ತದೆ. ಇನ್ನ ವಾಹನ ಯಾವುದು? ಇಲಿ. ಎಲ್ಲಾ ದೇವಾತಿ ದೇವತೆಗಳು ಬಹಳ ಚಂದ ಚಂದ ವಾಹನ ಇಟ್ಕೊಂಡಾರ. ಗಣಪತಿ ಒಬ್ಬನ್ ಬಿಟ್ರೆ ಉಳಿದೆಲ್ಲಾ ದೇವಾನ ದೇವತೆಗಳು, ವಿಷ್ಣುವಿಗೆ ಗರುಡ ಅದ, ಸುಬ್ರಹ್ಮಣ್ಯನಿಗೆ ಮಯೂರ ಅದ, ಶಿವನಿಗೆ ನಂದಿ ಅದ, ಅದರ ಜೊತೆಗೆ ವಿಷ್ಣುವಿಗೆ ಗರುಡ ಅದ. ಹೀಗೆ ಒಂದೊಂದು ದೇವಾನ ದೇವತೆಗಳ ವಾಹನಗಳನ್ನು ನೀವು ನೋಡ್ತೀರಿ. ಆದ್ರೆ ಇಲ್ಲಿನ ಯಾರು ಪ್ರೀತಿ ಮಾಡ್ತಾರೆ? ಇಲ್ಲಿನ ಯಾರು ಪ್ರೀತಿ ಮಾಡಲ್ಲ. ಮನೆಯಾಗ ಇಟ್ಕೊಳಕ್ ಆಸೆ ಪಡ್ತಾರೆ ನೀವು? ಯಾವ ಕಾರಣಕ್ಕೂ ಆಸೆ ಪಡೋದು. ನಾಲ್ಕು ಇಲಿ ಅದಾವ, ಒಂದ್ ಬೆಕ್ ತಂದು ಬಿಡ್ತೀರಲ್ಲ. ಯಾಕಂದ್ರೆ ಇಲಿ ಹೋಗ್ಬೇಕು ಮೊದ್ಲು. ಇಲಿ ಇತ್ತಪ್ಪ ಅಂದ್ರೆ ಎಲ್ಲಿದ್ರೆ ಇಲಿ ಅದು ಬೋರ್ ಮಾಡೋದೆ ಅದ್ರ ಕೆಲಸ. ಆದ್ರೆ ಎಲ್ಲರೂ ನಿಕೃಷ್ಟ ಪಡುವಂತ, ಎಲ್ಲರೂ ರಿಜೆಕ್ಟೆಡ್ ಅಂತ ಕರೀತಾರೆ, ನೆಗ್ಲೆಕ್ಟ್ ಅಥವಾ ರಿಜೆಕ್ಟ್ ಪೀಸ್ ಅಂತ ನಾವೇನ್ ಕರಿತೀವಿ, ಅಂತ ಕಟ್ಟ ಕಡೆಯ ವ್ಯಕ್ತಿಯನ್ನು ಕೂಡ ಪ್ರೀತಿ ಮಾಡತಕ್ಕಂತ ಗುಣ ಗಣಪತಿ ಒಳಗದ. ಅದಕ್ಕೆ ಸಮಾಜ ಅಂದ ಮೇಲೆ ಮೇಲು ಕೀಳು ಅನ್ನುವಂಥದ್ದು ಇರಬಾರದು. ಎಲ್ಲರೂ ಕೂಡ ಮಾನವರು ಒಂದೇ. ಧರ್ಮ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಸಮಾನವಾಗಿರ್ತದೆ. ಹೇಗ ಸೂರ್ಯ ಕೊಡ್ತಕ್ಕಂಥ ಬೆಳಕು ಇಡೀ ಜಗತ್ತಿಗೆ ಸಮಾನ ಇರ್ತದ, ಚಂದ್ರ ನೀಡ್ತಕ್ಕಂಥ ತಂಪು ಎಲ್ಲರಿಗೂ ಸಮಾನ ಇರ್ತದ, ಮಳೆ ಒಬ್ಬರಿಗೆ ಬರೋದಿಲ್ಲ, ಅದು ಇಡೀ ಜಗತ್ತಿಗೆ ಬರ್ತದೆ, ಎಲ್ಲರಿಗೂ ಸಮಾನವಾಗಿ ಬರ್ತದೆ. ಬೀಸೋ ಗಾಳಿ ಎಲ್ಲರಿಗೂ ಆಮ್ಲಜನಕವನ್ನು ಕೊಡ್ತದೆ. ಹಾಗೆ ಪ್ರತಿಯೊಬ್ಬರನ್ನು ಕೂಡ ಅವ ಕೀಳು ಅನ್ನುವಂಥ ಭಾವ ಇಟ್ಕೊಳ್ಳದಂಗೆ, ಅವ ಬಹಳ ನಿಕೃಷ್ಟಪ್ಪ ಅನ್ನುವಂಥ ಭಾವ ಇಟ್ಕೊಳ್ಳದಂಗೆ ಆತನನ್ನು ಕೂಡ ಪ್ರೀತಿ ಮಾಡಿ ಜೊತೆಗಿಟ್ಕೊಳ್ತಕ್ಕಂಥ ಗುಣ ಗಣಪತಿಯಲ್ಲಿ ಇರೋ ಕಾರಣಕ್ಕಾಗಿ ಅವ ದೊಡ್ಡವನಾಗಿದ್ದಾನೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಹಾಗೆ ಗಣಪತಿಯನ್ನು ಆರಾಧನೆ ಮಾಡೋದ್ರ ಜೊತೆಗೆ ಆತನಲ್ಲಿರುವಂತ ಗುಣಗಳನ್ನು ಕೂಡ ನಾವು ಅಳವಡಿಸಿಕೊಂಡಿದ್ದೇ ಆದ್ರೆ ಆತನಂತೆ ನಾವು ದೊಡ್ಡವರಾಗ್ತೀವಿ ಅನ್ನುವಂಥದ್ದನ್ನ ಎಲ್ಲರೂ ಕೂಡ ತಿಳ್ಕೊಳ್ಬೇಕು. ಅಲ್ಪವಾದ್ರೂ ಕೂಡ ಆ ಗುಣಗಳನ್ನ ಮೈಗೂಡಿಸಿಕೊಂಡ್ರೆ ನಮ್ಮಲ್ಲಿ ನಾವು ಪರಿವರ್ತನೆಯನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಬಹುಶಃ ಹೋದ ವರ್ಷನೂ ಕೂಡ ಬಹಳ ಅದ್ದೂರಿಯಾಗಿ ನೀವೆಲ್ಲ ಕಾರ್ಯಕ್ರಮ ಮಾಡಿದ್ರಿ, ಪಾದಯಾತ್ರೆ ಮುಖಾಂತರ ಜಗದ್ಗುರುಗಳವ್ರನ್ನ ಬರಮಾಡಿಕೊಂಡಿದ್ರಿ. ನಮ್ಮ ಹುಡುಗರ ಪ್ರೀತಿ ವಿಶ್ವಾಸ ಬಹಳ ದೊಡ್ಡದು. ಬಹುಶಃ ನಿಮ್ಮೆಲ್ಲರ ಪ್ರೀತಿಯ ಭಕ್ತಿಯ ಸ್ವಾಗತ ನೋಡಿದ್ರೆ ನಮ್ಗೆ ಕಣ್ತುಂಬಿ ಬರ್ತಾವ. ನಮಗನಿಸ್ತದ ಆ ವನಿತಾ ತಾಯಿಯ ಜಾತ್ರೆಯ ಅಡಪಲಕ್ಕೆ ಮಹೋತ್ಸವ ಬಿಟ್ರೆ ಇಷ್ಟು ಅದ್ದೂರಿಯಾಗಿ ಉಜ್ಜಯಿನಿ ಒಳಗೆ ಯಾವ್ದಾದ್ರು ಕಾರ್ಯಕ್ರಮದ ಮುಖಾಂತರ ಸ್ವಾಗತ ಮಾಡಿದ್ರೆ ಈ ಹಿಂದೂ ಮಹಾಗಣಪತಿಯ ನಮ್ಮ ಹುಡುಗರೇ ಆ ಸ್ವಾಗತವನ್ನ ಮಾಡಿದ್ದಾರೆ ಅನ್ನುವಂಥದ್ದು. ಹಾಗಾಗಿ ಆ ಎಲ್ಲ ಭಕ್ತಿಯ ಪ್ರೀತಿಯ ಸ್ವಾಗತಕ್ಕೆ ಎಷ್ಟು ಬೆಲೆ ಕೊಟ್ಟರು ಕೂಡ ಸಾಲದು. ಆ ನಿಟ್ಟಿನೊಳಗೆ ಆ ಎಲ್ಲ ಹುಡುಗರಿಗೂ ಕೂಡ ಪೀಠದ ಆಶೀರ್ವಾದ, ಭಗವಂತನ ಆಶೀರ್ವಾದ, ಗೌರಮ್ಮನ ಆಶೀರ್ವಾದ, ವನಿತಾ ತಾಯಿಯ ಆಶೀರ್ವಾದ, ಗಣಪತಿಯ ಸಹಿತವಾಗಿ ಎಲ್ಲ ದೇವಾನ ದೇವತೆಗಳ ಆಶೀರ್ವಾದ ಸದಾ ಕಾಲ ಇದ್ದು ಇನ್ನು ಹೆಚ್ಚಿನ ಮಟ್ಟದೊಳಗೆ ಮುಂದಿನ ವರ್ಷ ಈ ಕಾರ್ಯಕ್ರಮವನ್ನು ನೀವೆಲ್ಲರೂ ಕೂಡ ಮಾಡುವಂತ ಆಗಲಿ ಅನ್ನುವಂತಹ ಅನಂತ ಸನ್ಮಂಗಲ ಆಶೀರ್ವಾದಗಳನ್ನ ಈ ಸಂದರ್ಭದಲ್ಲಿ ಆಶೀರ್ವಾದ ಮಾಡೋದಕ್ಕೆ ಬಯಸ್ತೇವೆ. ಬಹುಶಃ ನಮ್ಮ ತಾಯಿಯಂದ್ರೆ ನೋಡ್ರಿ, ಮಳೆರಾಯ ಇಲ್ಲಿವರೆಗೂ ಬಂದು ಉತ್ಸವ ಮುಗಿಯೋವರೆಗೂ ಸುಮ್ಮನದ ನಾವು ಒಳಗ್ ಬಂದು ಎಲ್ಲಾರು ಕುಂತ ಮೇಲೆ ಆತ ಸುರಿದ ಅಂದ್ರೆ ಅದು ನಿಮ್ಮೆಲ್ಲರ ಭಕ್ತಿ ಬಹಳ ದೊಡ್ಡದ.